ಸೊ ಈ ಬೈಕ್ ನಂಗೆ ಸಿಕ್ಕಿದ್ರೆ ಮಂತ್ರಾಲಯಕ್ಕೆ ಬಂದೇ ಬರ್ತೀನಿ ಅಂತಲೇ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಸಿಕ್ಕಿದ ತಕ್ಷಣವೇ ಒಂದು 1 ವೀಕು ಒಂದು 3-4 ಡೇಸ್ ಗ್ಯಾಪಲ್ಲೇ ಹೊರಟುಬಿಟ್ಟೆ ನಾನು.
ಹೊಡ್ಕೋಗುರು ಫೋಟೋ. ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ನಾರ್ಮಲಾಗಿ ವ್ಲಾಗ್ಸ್ ಮಾಡಿನೂ ಫೇಮಸ್ ಆಗಿಲ್ಲ, ಅಟ್ಲೀಸ್ಟ್ ಹಿಂಗಾದ್ರೂ ಫೇಮಸ್ ಆಗೋಣ. ಇಂದ ಎಲ್ಲ ನೀವು ಗಣೇಶನ್ ಕೊಡ್ತೀರಾ, ಎಲ್ಲ ನೀವೇ ತಿನ್ಕೊಂಬಿಡ್ತೀರಾ? ಎಷ್ಟಾಗೈತೆ ಕಲೆಕ್ಷನ್ನು?
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವೀಡಿಯೋಗೆ ಸುಸ್ವಾಗತ. ಸೊ ಇವತ್ತು ಆ್ಯಕ್ಚುಲಿ ಅರ್ಜೆಂಟಾಗಿ ಪ್ಲ್ಯಾನ್ ಮಾಡಿ ನಾನು ಒಂದು ರೈಡ್ ಹೊರಟಿದ್ದೀನಿ. ರೈಡ್ ಎಲ್ಲಿಗೆ ಅಂದರೆ ಎರಡು ಜಾಗ ಇದೆ. ಒಂದು ಬಂದ್ಬಿಟ್ಟು ನಾನು ರಾಯಚೂರು ಕಡೆ ಹೊರಡೋಣ ಅಂತ, ಇನ್ನೊಂದು ಬಂದ್ಬಿಟ್ಟು ಧರ್ಮಸ್ಥಳ ಸೈಡ್ ಹೋಗೋಣ ಅಂತ. ಸೊ ಇನ್ನೂ ಯಾವುದು ಪ್ಲ್ಯಾನ್ ಮಾಡಿಲ್ಲ, ತುಂಬಾ ಯೋಚನೆ ಮಾಡ್ತಾಯಿದ್ದೀನಿ ಯಾವ ಕಡೆ ಹೋಗಬೇಕು ಅಂತ. ಬಟ್ ಮನ್ಸು ಹೇಳ್ತಿದೆ ಮಂತ್ರಾಲಯ ಅಂತ. ಸೊ ಅದಕ್ಕೆ ಇವತ್ತು ಗಾಡಿನ ತೊಗೊಂಡ್ಮೇಲೆ ಒಂದು 800-900 ಅಪ್ ಆ್ಯಂಡ್ ಡೌನು ಟೆಸ್ಟ್ ಮಾಡೋಣ. ಮತ್ತು ಈ ಗಾಡಿ ತೊಗೊಳೋಕ್ಕಿಂತ ಮುಂಚೆ ನಾನು ಹೇಳ್ತೀನಿ ನಾನು ಮೋಟೋ ಬ್ಲಾಗಲ್ಲಿ. ಸೊ ಇದು ಅರ್ಜೆಂಟಾಗಿ ಪ್ಲ್ಯಾನ್ ಮಾಡಿದ್ದು, ನಾನೊಂದು ಹಾಫ್ ಆನ್ ಅವರ್ ಬ್ಯಾಕು ಅಂದ್ಕೊಂಡಿದ್ದು. ಸೊ ಮುಂಚೆನೇ ಅಂದ್ಕೊಂಡಿದ್ದೆ ಹೋಗೋಣ ಅಂತ, ಬಟ್ಟು ಅರ್ಜೆಂಟಾಗಿ ಪ್ಲ್ಯಾನ್ ಮಾಡಿ ರೆಡಿ ಆಗ್ಬಿಟ್ಟು ಈಗ ಹೊರಟಿದ್ದೀನಿ. ಸೊ ಇಲ್ಲಿ ನೋಡಿದ್ರೆ ಗೇರ್ಸ್ ರೆಡಿ ಇದೆ, ಬಂಜಿಮ್ ರೋಪ್ಸು ಈ ಬ್ಯಾಗಲ್ಲಿ ಫುಲ್ಲು ನನಗೇನೇನು ಬೇಕೆಲ್ಲ ಹಾಕ್ಕೊಂಡಿದ್ದೀನಿ. ಗ್ಲೌಸು, ಶೂಸ್ ರೆಡಿ ಆಚೆ ಇದೆ. ಸೊ ನಮ್ಮ ಮೋಟೋ ವ್ಲಾಗಿಂಗ್ ಸೆಟಪ್ಪು ರೆಡಿ ಇದೆ, ಇನ್ನೇನಿಲ್ಲ, ಇಲ್ಲಿಂದ ಹೊರಡೋದಷ್ಟೇ. ಸೊ ಫೈನಲಿ ರೆಡಿ ಆದೆ. ಗಾಡಿಗೆ ಬಂಜಿಮ್ ರೋಂಪೆಲ್ಲ ಹಾಕಿ ಬ್ಯಾಗೆಲ್ಲ ಕಟ್ಟಿದ್ದೀನಿ. ಸೊ ವಾರ್ಮಪ್ಪು ಬಿಟ್ಟಿದ್ದೀನಿ. ಎವ್ರಿಥಿಂಗ್ is get ready, ಎಲ್ಲನೂ ರೆಡಿ ಇದೆ. ಜಸ್ಟ್ ಇವಾಗ ಹಾಕ್ಕೊಂಡು ಓಡ್ತಾ ಇರೋದಷ್ಟೇ.
ಸೊ ಫೈನಲಿ ಗಾಯ್ಸ್ ರೈಡ್ ಹೊರಟೇ ಬಿಟ್ಟೆ ಹೊಸ ಗಾಡಿ ತೊಗೊಂಡ್ಮೇಲೆ. ಸೊ ಫ್ರಂಟ್ ಲುಕ್ ನೀವು ನೋಡಿಲ್ಲಲ್ಲ, ನೋಡಿರ್ತೀರ, ಬಟ್ ಇದು ನಂಬರ್ ಮೇಲೆ ನೀವು ನೋಡಿಲ್ಲ. ನಂಬರ್ ಪ್ಲೇಟ್ ಆ್ಯಕ್ಚುಲಿ ತೆಗ್ದಿದ್ದೆ. ಸೊ ಇದು ಕಮ್ let's go, time ಬೇರೆ ಆಗೋಯ್ತು. ಅಪ್ಪ ರಾಘವೇಂದ್ರ ಸ್ವಾಮಿ ಕಾಪಾಡಪ್ಪ. ಫ್ಯೂಲ್ ರೇಂಜ್ 68 ತೋರಿಸ್ತಾ ಇದೆ. ಮೈಲೇಜೆಲ್ಲ ನೀವೇ ಲೆಕ್ಕಾಚಾರ ಹಾಕೊಬೇಕು. 5521 ಓಡಿದೆ. ಟ್ರಿಪ್ಪನ್ನು ಝೀರೋ ಮಾಡ್ಬಿಡೋಣ. ಕಾಪಾಡಪ್ಪ ಭಗವಂತ, ಜೈ ರಾಘವೇಂದ್ರ ಸ್ವಾಮಿ ಕಾಪಾಡಪ್ಪ. ಇರಿ ಬಾಸ್, ಹೋಗ್ತೀವಿ. ಆ್ಯಕ್ಚುಲಿ ಗೋಪುರ ಬಂದ್ಬಿಟ್ಟು ಪ್ರಾಬ್ಲಮ್ ಆಗಿತ್ತು. ಸೊ ನಾವು ಫುಲ್ ಟೈಮ್ ರೆಕಾರ್ಡ್ ಮಾಡ್ತೀವಲ್ವಾ, ಅವಾಗ ಏನಾಗುತ್ತೆ ಅಂದರೆ ಫೈಲಿಂಗ್ ರಿಪೇರ್ ಅಂತೆಲ್ಲ ಬರುತ್ತೆ. ಸೊ ಈ ಗೋಪುರ ಮತ್ತು ಗೋಪುರ ಅವ್ರಿಗೆ ಶಿಫ್ಟ್ ಮಾಡೋಣ ಅಂತಿದ್ದೀನಿ. ಅವ್ರ ಕಡೆಯಿಂದ ನನಗೆ ಗೋಪುರ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ವಾರಂಟಿ ಇರೋ ಕಾರಣ ಕೊಡ್ತಾರೆ.
ಸೊ ತಲೆಯಲ್ಲಿ ಬೇರೆ ಎಲ್ಲ ಯೋಚನೆಗಳು ತೆಗೆದಾಕ್ಬಿಟ್ಟು ಇವಾಗ ಕಂಪ್ಲೀಟಾಗಿ ರೈಡ್ ಹೊಡಿಬೇಕು. ಹಂಗೂ ನಮ್ಮ ಹುಡುಗರಿಗೆಲ್ಲ ಫೋನ್ ಮಾಡಿದೆ, ಬತ್ತೀರೇನ್ರಯ್ಯ ಹಂಗೆ ಹಿಂಗೆ ಅಂತ. ಇಲ್ಲ ಬ್ರೋ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಐತಲ್ಲ, ಅರ್ಶಿನ ಕುಂಕುಮ ಕೊಡಬೇಕು ನಾವು ಅಮ್ಮನ ಜೊತೆ, ನಾವು ಬರಲ್ಲ ಬರಲ್ಲ ಅಂದ್ಬಿಟ್ರು. ಓ, ಇವ್ರು ನಂಬ್ಕೊಂಡ್ರೆ ಆಗಲ್ಲ, ಹೊರಟ್ಬಿಡೋಣ ಅಂದ್ಬಿಟ್ಟು ಬಂದೆ. ಸೊ ನಮ್ಗಿವೆಲ್ಲ ಏನು ಹೊಸ್ದೇನಲ್ಲ, ಬನ್ನಿ, ಮುಂಚೆ ಎಲ್ಲ ಮಾಡಿದ್ದೀವಿ. ನಮ್ಮ ಗಾಡೀಲಿ ಸರಿಯಾಗಿ ವಾಂಚ್ಬೋದು ಇವತ್ತು. ಫ್ಯೂಯಲ್ ಬೇರೆ ಹಾಕ್ಸಿಲ್ಲ, ಫ್ಯೂಯಲ್ ಮಾಡಿಸ್ಕೊಬೇಕು ಮುಂದೆಗೆ, ಎಲ್ಲಾದರೂ ಹೊಟ್ಟೆ ಹಸ್ರೆ ತಿನ್ಕೊಬೇಕು. ಆ್ಯಕ್ಚುಲಿ ಲೇಟ್ ಆಗೋಯ್ತಲ್ಲ, 2-3 ದಿವಸದ ಹಿಂದೆನೇ ನಾನು ಪ್ಲ್ಯಾನ್ ಮಾಡಿದ್ದಿದ್ರೆ ರೂಮೆಲ್ಲ ಬುಕ್ ಮಾಡಿಬಿಡ್ತಾಯಿದ್ದೆ. ಯಾಕೆಂದರೆ ಇವಾಗ ಸಡನ್ನಾಗಿ ಬುಕ್ಕು ಮಾಡೋಕ್ಕಾಗಲ್ಲ, ಅಲ್ಲೇ ಹೋಗ್ಬಿಟ್ಟು ಅದನ್ನು ನೋಡಿಕೊಂಡು ಬುಕ್ ಮಾಡ್ಕೊಬೇಕು. ಇಲ್ಲೂ ಅಷ್ಟೇ, ಧರ್ಮಸ್ಥಳದಲ್ಲೂ ಅಷ್ಟೇ, ಫಸ್ಟೇ ಬುಕ್ ಮಾಡ್ಕೊಂಬಿಡ್ಬೇಕು 2-3 ಡೇಸ್ ಮುಂಚೆನೇ. ಸೊ ಬನ್ನಿರಿ, ಇವಾಗ ಫಸ್ಟ್ ಹೋಗ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಟೋಲ್ ಆದಮೇಲೆ ಸಿಗ್ತೀನಿ. ಇವಾಗ ಕಾನ್ಸಂಟ್ರೇಷನ್ ಏನಿದ್ರು ಗುಮ್ಮಬೇಕಷ್ಟೇ ಪ್ರಾಪರಾಗಿ. ಅದು ಬಾರ್ಡ್ರ್ ಬಿಟ್ಟದ್ಮೇಲಂತೂ ಬಾರ್ಸ್ ಆಡಬೇಕು, ಅಲ್ಲಿವರೆಗೂ ಕಷ್ಟನೇ. ಬಟ್ ನಮ್ದು ಹಂಗೆ ಸಾಥ್ ಕೊಡುತ್ತೆ, ಬನ್ನಿ. ಗೈಸ್, ಈ ಆಟೋ ಮೇಲೆ ಒಂದು ಲೈನ್ ಇದೆ ನೋಡಿ, ತುಳಿಬೇಕು ಅನ್ನೋ ಚಟ ನಿಮ್ಮದು, ಬೆಳಿಬೇಕು ಅನ್ನೋ ಆಟ ನಮ್ಮದು. <laughs> ಏನು ಪಂಚಿಂಗ್ ಲೈನ್ ಅಲ್ಲ, ಸ್ವ್ಯಾಗು. ಕೆಳಗಡೆ ನಮ್ಮ ಶಂಕರಣ್ಣಂದು ದರ್ಶನ್ ಅವ್ರದ್ದು ಫೋಟೋ ಇದೆ. ಓ ಗಾಡ್, ಲೈನ್ ಸಖತ್ ಕನೆಕ್ಟ್ ಆಗುತ್ತೆ ಎಲ್ರಿಗೂ. ಟ್ಯಾಂಕ್ ಊಫ್ ದೇಖೆ ಕರೋ ಊಪರ್ ಆ ಜಾಯೇಗಾ. 14 ಲೀಟ್ರ್ ಹಿಡಿಯಬಹುದು, ಸರಿಯಾಗೇ ಐತಿದ್ರು ಹೊಟ್ಟೆ. ಹಾಂ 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 ಬಸ್ ಬಸ್ 1450 ರೂಪಾಯಿ. So come on, let's go. Full tank petrol. ಇವಾಗ ಗಾಡಿ ಓಡ್ಸೋಕೆ ಒಳ್ಳೆ ಮಜಾ ಇರ್ತದೆ, ವೆಯ್ಟ್ ಬೇರೆ ಇರುತ್ತಲ್ಲ. ಹಾಯ್, ಅವಾಗಲಿಂದ ಒಳ್ಳೆ ರಿಯಾಕ್ಷನ್ ಸಿಗ್ತೈತೆ. ಬ್ರ್ಯಾಂಡ್ ಹಂಗೈತಮ್ಮ. ತಿರ್ಗ್ಸು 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 ಮಚ.
ಯಾರೋ ಹೊಡ್ಕೊಂಡ್ರು ಹಿಂದೆ. ಸೊ ಗೈಸ್, ಇಷ್ಟೊತ್ತು ಸಖತ್ತಾಗಿ ಮಳೆ ಹೊಡೀತು, ನಾನು ಅಲ್ಲೇನು ಆನ್ ಮಾಡಲಿಲ್ಲ. ಅಬ್ಬಾ ಅಬ್ಬಾ, ಒಳ್ಳೆ ವೆದರು. ಅಲ್ಲಿ ಮಾತ್ರ ಒಂದು ಪಾಯಿಂಟಲ್ಲಿ ಸಿಕ್ಕಾಪಟ್ಟೆ ಮಳೆ ಹೊಡೀತು. ಅಲ್ಲಿಂದ ಬಂದೆ ಈ ಕಡೆಗೆ ಮಳೆನೇ ಇಲ್ಲ. ಸೊ ಸ್ವಲ್ಪ ಪೇಸ್ನ ಮೇಂಟೈನ್ ಮಾಡಬೇಕು, ಲೇಟಾಗೋಯ್ತು. ಕರೆಕ್ಟಾಗಿ ಇವಾಗ ಎಷ್ಟಾಯ್ತು ಟೈಮು? 11:45. 26 ಕಿಲೋಮೀಟ್ರ್ ಬಂದಿದ್ದೀನಿ. 320 ತೋರಿಸ್ತಾ ಇದೆ ರೇಂಜು. ನನಗೇನಿಲ್ಲ ಗುರು, ಒಳ್ಳೆ ಕಾನ್ಫಿಡೆನ್ಸಲ್ಲಿ ಹೊಡಿತೀನಿ, ನನಗೆ ಭಯನೇ ಇಲ್ಲ ಬೈಕ್ ಬಗ್ಗೆ. ಬೈಕ್ ಕರೆಕ್ಟಾಗಿ ಸಾಥ್ ಕೊಡುತ್ತೆ, ಯಾಕೆಂದರೆ ಇದು ಸ್ಪೋರ್ಟ್ಸ್ ಟೂರರ್ ಆ್ಯಕ್ಚುಲಿ. ಇದು ಮಾಡಿರೋದೇ ಇಂಥ ರೈಡರ್ಸ್ಗೆ, ಅಂದರೆ ನಮ್ಮಂಥವ್ರಿಗೆ. ಸೊ ಸಿಟಿ ರೈಡ್ಸು ಆಗಬೇಕು, ಈ ಕಡೆ ನಾವು ಟೂರಿಂಗು ಹೋಗಬೇಕು, ಎರಡಕ್ಕೂ ಕಾಂಪ್ಯಾಕ್ಟು ಸ್ಪೋರ್ಟ್ಸ್ ಟೂರರ್ ಇದು. ಸೊ ಇದ್ರ ಕೆಳಗಡೆ ಬಂದ್ಬಿಟ್ಟು Ninja 650 ಬರುತ್ತೆ, Ninja 1000 ಬರುತ್ತೆ. Ninja 1000 ಬಂದ್ಬಿಟ್ಟು 4 ಸಿಲಿಂಡ್ರು. ಸೊ ಇದು ಟ್ವಿನ್ ಸಿಲಿಂಡ್ರು, 50 ಹಾರ್ಸ್ ಪವರ್ ಅಂದ್ಕೊಳ್ಳಿ. ಒಟ್ನಲ್ಲಿ ಮಾತ್ರ ನನಗೆ ಇಲ್ಲಿವರೆಗೂ ಓಡಿಸಿದ್ದೀನಲ್ಲ, ಏನೂ ಅನಿಸಿಲ್ಲ. ಸೊ ಇವತ್ತು ಗೊತ್ತಾಗುತ್ತೆ ಇದ್ರದ್ದು ಏನು ಪೊಟೆನ್ಷಿಯಲ್ ಅಂತ ಹೋಗಿ ಬರೋಷ್ಟೊತ್ತಿಗೆ. ಆಹಾ, ರೋಡ್ ಕಚ್ಕೊಂಡ್ಬಿಡೈತಲ್ಲ ಗುರು ಇದು. ಏನು ವೈಬ್ರೇಷನ್ ಗಿಬ್ರೇಷನ್ ಏನಿಲ್ಲ, ಬೆಣ್ಣೆ ಥರ ಆಗ್ಬಿಟ್ಟೈತೆ ಗಾಡಿ ಇವಾಗ. ಇದೊಂದು ಸ್ಪೀಡ್ ಕ್ಯಾಮ್ರಾ ಬೇರೆ ಐತಿ ಇಲ್ಲಿ, ಹೊಡ್ಕೋ ಗುರು ಫೋಟೋ. ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ನಾರ್ಮಲಾಗಿ ಬ್ಲಾಗ್ಸ್ ಮಾಡಿನೂ ಫೇಮಸ್ ಆಗಿಲ್ಲ, ಅಟ್ಲೀಸ್ಟ್ ಹಿಂಗಾದ್ರೂ ಫೇಮಸ್ ಆಗೋಣ. ಎಷ್ಟು ದಿವಸ ಆಗಿತ್ತು ಗುರು ಹಿಂಗೆಲ್ಲ ಓಡಿಸಿ. ಈ ಥರ ಟ್ರಿಪ್ ಹೋಗಿ ಗೋವಾನೇ ಅನ್ಕೋತೀನಿ ನಾನು ಜಾಸ್ತಿ ಕಿಲೋಮೀಟರ್ ಸ್ಟ್ರೆಚ್ ಮಾಡಿದ್ದು. 600 ಕಿಲೋಮೀಟರ್ ಒಂದು ಸೈಡು. ಸುಮಾರು ವರ್ಷಗಳೇ ಆಗೋಯ್ತು, ಜಮಾನಾನೇ ಆಗೋಯ್ತು ಬಿಡಿ ಅದು. ನಾನು ಅಂಕಿ ಎಲ್ಲ ಹೋಗಿದ್ದಿದ್ದು. ಇವಾಗ ಹೆಂಗೆ ಮಳೆ ಬರ್ತಿದೆ, ಸೊ ಅಲ್ಲೂ ಹಂಗೆ ಬಂದಿದ್ದು. ಇಮಿಡಿಯೇಟ್ ಬಿಸಿಲಿತ್ತು, ಸಡನ್ ಆಗಿ ಮಳೆ ಬಂದ್ಬಿಡೋದ. ಇವಾಗ ಇಲ್ಲೂ ಹಂಗೆ ಸ್ಟಾರ್ಟ್ ಆಗೈತೆ. ಬಾಗುರು ಮಳೆನೇ ತಾನೇ, ಜೀವನದಲ್ಲಿ ಕಷ್ಟ ಬಂದಾಗ ಬೆಳಕು ಬರಲೇಬೇಕಲ್ವ. ಸೊ ಹಂಗೆ ನಮ್ಮ ಜರ್ನಿ ಅನ್ನೋದು ಒಂಥರ ರೋಡಲ್ಲಿ ಟ್ರಾವೆಲ್ ಮಾಡ್ದಂಗೆ. ಸೊ ಈ ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ಮಳೆ, ಗಾಳಿ, ಚಳಿ ಎಲ್ಲ ಬರುತ್ತೆ. ಇವೆಲ್ಲ ಒಂಥರ ಕಷ್ಟಗಳಿದ್ದಂಗೆ. ಸೊ ಈ ಕಷ್ಟಗಳು ಬಾಗುರು ನಕ್ಕನ್ ಏನಾಯ್ತದ ಬಾಗುರು ನೋಡೋಣ ಅಂತ ಮುನ್ನುಗ್ಬೇಕು. ಎದ್ರುಕೊಂಡು ಸೈಡಲ್ಲಿ ನಿಂತ್ಕೊಂಡ್ರೆ ಆಗಲ್ಲ. ಸೊ ತುಂಬ ಕಷ್ಟ ಬಂದ್ಬಿಟ್ರೆ, ಅಂದರೆ ತುಂಬ ಮಳೆ ಗಿಳೆ ಬಂದ್ಬಿಟ್ರೆ ಮಾತ್ರ ಸೈಡಲ್ಲಿ ನಿಲ್ಬೇಕು. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನಾವು ಕೋಪ ಮಾಡಿಕೊಂಡು ಲೈಫ್ನ ಬೈಕೊಂತೀವಲ್ವಾ, ಸೊ ಆ ತಪ್ಪು ಕೆಲಸ ಯಾವತ್ತೂ ಮಾಡೋಕೆ ಹೋಗ್ಬೇಡಿ. ಸೊ ಬಾಗುರು ಬರಲಿ, ನಕ್ಕನ್ ಮುಂದೆ ನುಗ್ಗೋಣ ಮಾಡೋಣ ಅನ್ನೋ ಥರ ಇರಬೇಕು ಮೈಂಡ್ಸೆಟ್. ಸೋಟ್ರಿ ಇಷ್ಟೊತ್ತು ಬಂತು, ಇವಾಗಿಲ್ಲ. ಸೊ ಹಂಗೆ ಕಷ್ಟಗಳು ಅಷ್ಟೇ ಬರ್ತವೆ ಹೋಯ್ತವೆ, ಯಾವತ್ತು ಯಾವುದಕ್ಕೂ ಹೆದ್ರ್ಕೊಂಬಾರ್ದು. ಇವ್ರು ಯಾಕೆ ಗುರು ಮಧ್ಯ ಮಧ್ಯದಲ್ಲಿ ಬ್ರೇಕ್ ಹೊಡೆದು ನಿಲ್ಲಿಸ್ತಾರೆ?
ಯಾರ ಪಾಪ ಕಲೀತವ್ರೆ. ಸೊ ನಮ್ಮ ದೇವನಹಳ್ಳಿ ಬಿಟ್ಟಾಯ್ತು. ಪೆನಗೊಂಡ ಇನ್ನೊಂದು 100 ಕಿಲೋಮೀಟ್ರ್ ಐತೆ. 100 ಕಿಲೋಮೀಟ್ರ್ ಅಂದರೆ ಕರೆಕ್ಟಾಗಿ 45 ಮಿನಿಟ್ಸ್ ಸಾಕು. ಸೊ ನನಗೆ ಅನಂತಪುರದವರೆಗೂ ಗುತ್ತಿವರೆಗೂ ಏನೂ ತೊಂದರೆ ಇಲ್ಲ. ಸೊ ಅಲ್ಲಿಂದ ಆಚೆಗೆ ಸ್ವಲ್ಪ ರೋಡು ಸಿಂಗಲ್ ರೋಡ್ ಆಗ್ಬಿಡುತ್ತೆ, ಅಲ್ಲಿ ಎತ್ತಾಕುತ್ತೆ. ಕಾರಲ್ಲಿ ಹೋದಾಗಲೇ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಮೊದಲೇ ನನ್ನ ಕಾರಲ್ಲಿ. ಸೊ ಅಲ್ಲೇ ದಬಾ ದಬಾ ದಿವಿಲ್ ದಬಾಲ್ ದಿವಿಲ್ ಅಂತ ಎಲ್ಲ ಎತ್ತಾಕಿತ್ತು. ಸೊ ಈ ಬೈಕಲ್ಲಿ ಹಂಗೇನು ಅನ್ಸಲ್ಲ, ಸಸ್ಪೆನ್ಷನ್ ಸಖತ್ ಸಾಫ್ಟ್ ಇದೆಯಲ್ಲ, ಸೊ ಮ್ಯಾನೇಜಬಲ್. ಬಟ್ ನಾನು ಈಗ ಮಂತ್ರಾಲಯಕ್ಕೆ ಯಾಕೆ ಹೋಗ್ತಾ ಇದ್ದೀನಿ ಅನ್ನೋದೇ ಕ್ವಶನ್ ನಿಮಗೆ. ಸೊ ಒಂದು ದಿವಸ ನಾನು, ಒಂದು ದಿವಸ ಅಲ್ಲ, ಈ ಗಾಡಿ ತೊಗೊಳ್ಳೋ ಹಿಂದಿನ ದಿವಸ, ಹಾಂ ಕರೆಕ್ಟ್, ಹಿಂದಿನ ದಿವಸನ ಗಾಡಿ ನೋಡ್ಕೊಂಡು ಬಂದಾದ್ಮೇಲೆ ಹಾಂ ಏನಾಯಿತು ಅಂದರೆ, ಗಾಡಿ ಏನೋ ನೋಡ್ಕೊಂಬಂದ್ಬಿಟ್ಟೆ, ಇಷ್ಟ ಆಯಿತು, ಓನರ್ಗೂ ಹೇಳ್ಬಿಟ್ಟೆ ನಂಗೆ ಬೇಕು ಅಂತ. ಸರಿ ಆಯಿತು, ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ನಾಳೆ ಬರ್ತೀನಿ ಅಂತ ಹೇಳ್ದೆ. ಸರಿ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿ ಕೂತ್ಕೊಂಡಿದ್ದೆ. ಫೋನ್ ಬರುತ್ತೆ, ಫೋನ್ ಮಾಡ್ತೀನಿ ಸರ್, ಆಮೇಲೆ ಬನ್ನಿ ಅಂತ ಹೇಳಿದ್ರು ಅವರು. ಅಪ್ಪ ಫೋನೇ ಮಾಡಲಿಲ್ಲ. ಸರಿ ಅಂದ್ಬಿಟ್ಟು ನಾನು ತುಂಬ ಲೇಟಾಗೋಯ್ತು, 7:30 ಎಲ್ಲ ಆಗೋಯ್ತು. ಸರಿ ಅವಾಗ ಫೋನ್ ಮಾಡಿದೆ, ಏನು ಬ್ರದರ್ ಫೋನೇ ಮಾಡಿಲ್ಲ ಅಂತ. ಓ ಇಲ್ಲ ಬ್ರದರ್, ಆಗೋಯ್ತು ಗಾಡಿ, ಆಗೋಯ್ತಲ್ಲ, ಯಾರೋ ಬಂದು ಅಡ್ವಾನ್ಸ್ ಕೊಟ್ಬಿಟ್ರು ಅಂತೆಲ್ಲ ಹೇಳಿದ್ರು. ಸೊ ನಾನು ಏನಪ್ಪ ಮಾಡೋದು ಅಂದ್ಬಿಟ್ಟು ಬೇಜಾರಲ್ಲಿ ಕೂತಿದ್ದೆ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಅದು ರೇರ್ ಪೀಸ್ ಬೇರೆ ಸಿಕ್ಕಿಲ್ವಲ್ಲ ಅನ್ನೋದೊಂದು ಬೇಜಾರಾಗೋಯ್ತು. TV ನೋಡ್ತಾ ಕೂತಿದ್ದೆ. ಸೊ TV ನೋಡಿಕೊಂಡು ಊಟ ಆಗೋಯ್ತು, ಊಟನೂ ಮಾಡ್ಬಿಟ್ಟೆ. ಊಟ ಮಾಡಿಬಿಟ್ಟು ರೀಲ್ಸ್ ನೋಡ್ತಾ ಕೂತಿದ್ದೆ. ರೀಲ್ಸಲ್ಲಿ ಬಂದು ಯಾರೋ ಪಾಪ, ಯಾರೋ ಅಲ್ಲ, ಒಬ್ಬರು ಯತಿಗಳು, ಮಂತ್ರಾಲಯದ ಯತಿಗಳು ಅಂತಾರೆ ಅವ್ರನ್ನ. ಸೊ ಅವರು ಒಂದು ಮೋಟಿವೇಶನ್ ಮಾಡ್ತಾರೆ. ಮೋಟಿವೇಶನ್ ಅಂದರೆ ನಿಮ್ಮ ಕಷ್ಟದಲ್ಲಿದ್ದಾಗ, ನಿಮ್ಗೇನು ದಾರಿ ಸಿಕ್ಕದೇ ಇದ್ದಾಗ, ಯಾವುದ್ರಲ್ಲಾನ ಕಷ್ಟದಲ್ಲಿ ಸಿಗಾಕೊಂಡಾಗ, ಮುಂದೆ ನಿಮ್ಗೇನು ಗೊತ್ತಿಲ್ಲದೆ ಇದ್ದಾಗ, ಬ್ಲ್ಯಾಂಕ್ ಆಗಿದ್ದಾಗ ರಾಯರ್ನ ನೆನ್ಸ್ಕೊಳ್ರಿ. ಅವಾಗ ರಾಯರು ಎಲ್ಲರಿಗೂ ದಾರಿ ತೋರಿಸ್ತಾರೆ ಅಂತ ಎಲ್ಲ ಹೇಳಿದ್ರು. ಸರಿ ಆಗಲಿ ನೋಡೇ ಬಿಡೋಣ ಅಂದ್ಬಿಟ್ಟು ರಾಯರನ್ನ ನೆನ್ಸ್ಕೊಂಡು ಮಲ್ಕೊಂಡೆ ಅಷ್ಟೇ. 10 ಗಂಟೆಯಲ್ಲಿ ಏನಂತ ನೆನ್ಸ್ಕೊಂಡೆ, ರಾಯರೇ ನನಗೆ ಆ ಬೈಕ್ ತುಂಬ ಇಷ್ಟ ಆಗ್ಬಿಟ್ಟಿದೆ, ನನಗೆ ಆ ಬೈಕ್ ಬೇಕೇ ಬೇಕು, ಏನು ಮಾಡ್ತೀರೋ ಗೊತ್ತಿಲ್ಲ ನೀವು.
ಸೊ ವಿಡಿಯೋ ಅಲ್ಲಿ ಕಟ್ಟಾಯಿತು, ಗೋಪುರ ಒಂದು ಸ್ವಲ್ಪ ಗ್ಲಿಚ್ ಆಯಿತು. ಸೊ ಹಾಗಾಗಿ ಆ ವಿಡಿಯೋ ಪ್ಲೇ ಆಗಲಿಲ್ಲ ಮುಂದಕ್ಕೆ.
ಹಾಗೆ ನೆನೆಸ್ಕೊಂಡು ನಾನು ಮಲ್ಕೊತೀನಿ. ಮಲ್ಕೊಂಡು ನಂಗೆ ಹಿಂಗೆ ಬೇಕು ಅನ್ಸು, ನನಗೆ ಅದೇ ಗಾಡಿನೇ ಬೇಕು ಅಂತ ಫಿಕ್ಸ್ ಆಗೋಗಿದ್ದೆ. ನೋಡಿದ್ಮೇಲೆ ನಂಗೆ ತುಂಬ ಇಷ್ಟ ಆಗಿತ್ತು. ಸರಿ ಅಂದ್ಬಿಟ್ಟು ಹಂಗೆ ಮನ್ಸಲ್ಲಿ ಅಂದ್ಕೊಂಡು ಮಲಗಿದ್ದಷ್ಟೇ. ಬೆಳಗ್ಗೆನೇ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿತ್ತು, ಸೊ ಅವರು ತೊಗೊತಿಲ್ವಂತೆ, ಸೊ ನೀವೇ ಬಂದು ತೊಗೊಳ್ಳಿ ಅಂದರು. ನಾವು ಆಮೇಲೆ ಮಾರನೇ ದಿವಸನೇ ನಾನು ಯಾರಿಗೂ ಹೇಳಲಿಲ್ಲ. ನಾನು ಇನ್ನೊಬ್ಬ ನನ್ನ ಫ್ರೆಂಡು ಯಶವಂತ್ ಅಂತ ಇದ್ದಾರಲ್ವ, ಸೊ ಅವ್ರನ್ನ ಕರ್ಕೊಂಡು ಹೊರಟ್ಬಿಟ್ಟೆ ನಾನು. ಜಾಸ್ತಿ ಯಾರ ಹತ್ರನೂ ಏನು ಡಿಸ್ಕಷನ್ ಮಾಡಿಲ್ಲ, ಏನೂ ಇಲ್ಲ. ಅಮೌಂಟ್ ರೆಡಿ ಇತ್ತು, ಹೋದೆ ತೊಗೊಂಬಂದ್ಬಿಟ್ಟೆ ಅಷ್ಟೇ. ಅವ್ರ ಹತ್ರನೂ ಏನೂ ಜಾಸ್ತಿ ಮಾತಾಡಿಲ್ಲ. ಹೋದೆ, RTGS ಮಾಡಿದೆ, ಹಿಂಗೆ ವ್ಯವಹಾರ ಎಲ್ಲ ಇರುತ್ತಲ್ಲ. ಸೊ ಅವಾಗ ಅಂದ್ಕೊಂಡೆ, ಓ ರಾಯರ್ ಇದ್ದಾರೆ ಅಂತ. ಅದು ಬೇರೆ ನಾನು ತುಂಬ ಅಂದ್ಕೊಂಡಿದ್ದೆ. ಸೊ ಈ ಬೈಕ್ ನಂಗೆ ಸಿಕ್ಕಿದ್ರೆ ಮಂತ್ರಾಲಯಕ್ಕೆ ಬಂದೇ ಬರ್ತೀನಿ ಅಂತಲೇ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಸಿಕ್ಕಿದ ತಕ್ಷಣವೇ ಒಂದು 1 ವೀಕು, ಒಂದು 3-4 ಡೇಸ್ ಗ್ಯಾಪಲ್ಲೇ ಹೊರಟುಬಿಟ್ಟೆ ನಾನು. ಅದು ಗುರುವಾರನೇ ನನಗೆ ದರ್ಶನನೂ ಸಿಕ್ತು. ಅದು ಮುಂದಿನ ಬ್ಲಾಗಲ್ಲಿ ನೀವು ನೋಡ್ತೀರ.
ಅಯ್ಯಬ್ಬ ಅಯ್ಯಬ್ಬ
ಅಣ್ಣ ಎಸ್ಲೇಟ್ ಒಂದು ಕಿತ್ತಕ್ಕಿ ಎಸ್ಲೇಟ್ ಎಸ್ಲೇಟ್
ಹಾಂ, ಏನ ಎಕ್ಸ್ಲೇಟ್ರಿಕ್ ಬೇಕಾ? ನನ್ನ ಸೌಂಡ್ ಬರಲ್ವೋ?
ಬರ್ತೈತೆ.
ಬತ್ತೈತಾ? ಎಲ್ಲೋದ್ರಿ ಇವರು?
ಅವ್ರ ಅಮ್ಮ ಹೋಗಿ
ಕರಿ ಒಂಚೂರು.
ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ.
ಹೌದಾ? ನಿನ್ನ ಹೆಸ್ರೇನು?
ಪ್ರೀತಮ್
ಹಾಂ,
ಗಣೇಶ್
ನಿನ್ನ ಹೆಸ್ರೇನು?
ಪ್ರೀತಮ್.
ಪ್ರೀತಮ್. ಮುಂಗಾರು ಮಳೆ ಪ್ರೀತಮ್ಮ? ಮುಂಗಾರು ಮಳೆ ನೋಡಿದ್ಯಾ?
ಕನ್ನಡ
ಹಾಂ, ಕನ್ನಡ ಮೂವಿ. ನೀನು ತೆಲುಗಾ?
ಕನ್ನಡ
ಕನ್ನಡನಾ? ಯಾವ ಊರು? ಚೇಂಜ್ ಐತೋ ಇಲ್ಲೋ ಗೊತ್ತಿಲ್ಲೋ. ಹಂಗ ಎಲ್ಲ ನೀವು ಗಣೇಶನ್ ಕೊಡ್ತೀರಾ, ಎಲ್ಲ ನೀವೇ ತಿನ್ಕೊಂಬಿಡ್ತೀರಾ?
ಇಲ್ಲ, ಗಣೇಶ್.
ಎಷ್ಟಾಗೈತೆ ಕಲೆಕ್ಷನ್ನು? ಕಲೆಕ್ಷನ್ ಜೋರಾ?
ಇಲ್ಲ, ವಾರದ ನಿಂತಾನೆ ಮಾಡ್ತಾರೆ.
ವಾರ ನಿಂಕ ಮಾಡ್ತಾ ಇರೋದಾ? ಇವ್ರು ಯಾರೋ ಎದ್ದು ಬರ್ರಿ ಗುರು, ಏ ಇಷ್ಟೊಂದು ಆಟಿಟ್ಯೂಡಾ? ಅಲ್ಲಿರಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಅಮ್ಮಾಡ ಅಣ್ಣ, ಇದರಲ್ಲಿ ಇವಾಗ ಎಷ್ಟಿದೆ ನೋಡ್ತೀರಾ? 21 ಐತೆ. 28 ಇಟ್ಟರೆ ಸಾಕು. ಇವಾಗ ಎಷ್ಟೈತೆ ಅದು? 30? ಹಾಂ, ಸಾಕು ಬಿಡಿ. 32 ಹಿಂದೆ ಇಡಿ ಸಾಕು. ಸುಮಾರು ದಿವಸ ಆಗೋಯ್ತಲ್ಲ, ಸುಸ್ತಾಗ್ತೈತೆ. ಓಡಿಸಿ ಓಡಿಸಿ ರೂಢಿ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ತುಂಬ ಗ್ಯಾಪ್ಗಳು ಬೇರೆ ಕೊಡ್ತೀವಲ್ವಾ, ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ. ಅದು ಇವೆಲ್ಲ ಬೇರೆ ನೋಡ್ಕೊಳ್ಳಲ್ಲ ನಾವು. ರಾತ್ರಿನೇ ಗೊತ್ತಾಯಿತು, ಓ ಏರ್ ಕಮ್ಮಿ ಇದೆ ಅಂತ. ಓಡಿಸೋಣ ಅಂದ್ಕೊಂಡೆ, ರಾತ್ರಿ ಹಂಗೂ ಹೋಗೋದು ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ. ಮನೇಲೆಲ್ಲ ಹೋಗ್ಬೇಡ ಇವತ್ತು ಹಬ್ಬ ಇಟ್ಕೊಂಡು ಏನಕ್ಕೆ ಅಂದರು. ಇಲ್ಲಮ್ಮ ಹಿಂಗೆ ಹಿಂಗೆ ಅಂದ್ಕೊಂಡಿದ್ದೆ ಗಾಡಿ ತೊಗೊಂಡಾಗ ಬರ್ತೀನಿ ಅಂತ. ಸರಿ ಅಂದ್ಬಿಟ್ಟು ಅಯ್ಯೋ ಅಯ್ಯಮ್ಮ
ಅಂತ ಅರ್ಸ್ಕೊಂಡಿದ್ದೆ. ಅದಕ್ಕೆ ಹೋಗಿ ಬಂದ್ಬಿಡ್ತೀನಿ, ಹೆಂಗೋ ಲೀವ್ ಇದೆಯಲ್ಲ ಅಂತ ಬಂದಿದ್ದು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತೈತೆ ಗುರು.